Hi friends, welcome to Kundapura Henmakla Lifestyle.
Nailady Chikkamma, Kumara Haiguli, Panjurli ಮತ್ತು ಸಪರಿವಾರ ದೈವಸ್ಥಾನ ನೈಲಾಡಿ. ಇಲ್ಲಿ ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರ ತನಕ ಹರಕೆಯ ಹಾಲು ಹಬ್ಬ ನಡೆಯಲಿದೆ. ಇದರ ಸೇವಾಕರ್ತರು ನೈಕಂಬ್ಳಿ ಬಸ್ರೂರು ಮನೆ ಕುಟುಂಬಸ್ಥರು. ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಸಂಜೆ ಮಾರಿಪೂಜೆ ನಡೆಯಲಿದೆ. ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಿಗ್ಗೆ ಕಲಾತತ್ವ ಹೋಮ ಮತ್ತು ಬ್ರಹ್ಮಕಲಶ, ರಾತ್ರಿ ಗೆಂಡ ಸೇವೆ ಹಾಗೂ ಅನ್ನ ಸಂತರ್ಪಣೆಯು ಕೂಡ ನಡೆಯಲಿದೆ. ನಂತರ ಶ್ರೀ ಸಿದ್ಧಿವಿನಾಯಕ ಹಟ್ಟಿಯಂಗಡಿ ಯಕ್ಷಗಾನ ಮೇಳದ ಕಲಾವಿದರಿಂದ ಮತ್ತು ಅತಿಥಿ ಕಲಾವಿದರ ಕೂಡುವಿಕೆಯಿಂದ ಶ್ರೀ ನೈಲಾಡಿ ಚಿಕ್ಕಮ್ಮ ಕ್ಷೇತ್ರ ಮಹಾತ್ಮೆ ಎಂಬ ಕಥಾಭಾಗದ ಬಿಡುಗಡೆ ಮತ್ತು ಪ್ರದರ್ಶನ ಕಾರ್ಯಕ್ರಮವೂ ಸಹ ನಡೆಯಲಿದೆ. ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಿಗ್ಗೆ ಗಂಟೆ ಎಂಟಕ್ಕೆ ನಾಗದರ್ಶನ, ನಂತರ ಡಕ್ಕೆ ಬಲಿ, ಬೆಳಿಗ್ಗೆ ಹತ್ತು ಹತ್ತು ಗಂಟೆಗೆ ತುಲಾಭಾರ ಸೇವೆ, ನಂತರ ಚಿಕ್ಕಮ್ಮ ಮತ್ತು ಪಂಜುರ್ಲಿ ದೈವಗಳ ಮುಖಾಮುಖಿ ದರ್ಶನ ನಡೆಯಲಿದೆ. ಹಾಗೆಯೇ ಅದೇ ದಿನ ಮಧ್ಯಾಹ್ನ ಅನ್ನ ಸಂತರ್ಪಣೆಯೂ ಸಹ ನಡೆಯಲಿದೆ. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸರ್ವರನ್ನ ಆದರದಿಂದ ಸ್ವಾಗತಿಸುತ್ತಿದ್ದಾರೆ ಎನ್ ಭುಜಂಗಶೆಟ್ಟಿ, ಆಡಳಿತ ಮೊಕ್ತೇಸರರು, ಮರಾತೂರು ಮನೆ ನೈಲಾಡಿ ಹಾಗೂ ನೈಕಂಬ್ಳಿ ಬಸ್ರೂರು ಮನೆ ಕುಟುಂಬಸ್ಥರು, ಬೀಡು ಕುಟುಂಬ ನೈಲಾಡಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನೀವು ಸಹ ಆಗಮಿಸಿ ಶ್ರೀ ದೇವರ ಆಶೀರ್ವಾದವನ್ನು ಪಡೆಯಿರಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ನಾವು ಮುಗಿಸುತ್ತಿದ್ದೇವೆ. ಈ ದೇವಸ್ಥಾನದ ಸಂಪೂರ್ಣ ಮಾಹಿತಿಯ ವಿಡಿಯೋವನ್ನು ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಆ ವಿಡಿಯೋ ನೋಡದವರಿಗೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೇವೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.